ಯಾದಗಿರಿಯಿಂದ ನೀವು ಇನ್ನು ಬೆಂಗಳೂರಿಗೆ ಹೋಗೋದಾದ್ರೆ ಅಥವಾ ಬೆಂಗಳೂರಿಂದ ಯಾದಗಿರಿ ಬರೋದಾದ್ರೆ ಇನ್ನು ನೀವು ವಂದೇ ಭಾರತ ರೈಲಿನ ಮೂಲಕ ಕೂಡ ಹೋಗಬಹುದಾಗಿದೆ. ಇದು ಯಾವ ರೈಲು, ಈ ರೈಲಿನ ವೇಳಾಪಟ್ಟಿ ಯಾವ ರೀತಿಯಲ್ಲಿ ಇರಲಿದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಲಬುರಗಿಯಿಂದ ಬೆಂಗಳೂರಿನ ನಡುವೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಮಾರ್ಚ್ ಹನ್ನೆರಡರಂದೇ ಅದರ ಉದ್ಘಾಟನೆ ಆಗಿತ್ತು. ಅದಾದ ನಂತರ ಕೆಲವೇ ದಿನಗಳಲ್ಲಿ ಆ ರೈಲಿನ ಸೇವೆ ಆರಂಭ ಆಗಿತ್ತು. ಈ ಬೆಂಗಳೂರು ಕಲಬುರಗಿ ನಡುವಿನ ವಂದೇ ಭಾರತ್ ರೈಲಲ್ಲಿ ನೀವಿನ್ನು ಯಾದಗಿರಿಯಿಂದಲೇ ಹೋಗಬಹುದಾಗಿದೆ. ಆ ರೈಲಿನ ವೇಳಾಪಟ್ಟಿನ ನೋಡೋಣ. ಕಲಬುರಗಿಯಿಂದ ಬೆಳಿಗ್ಗೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಡುತ್ತದೆ. ಯಾದಗಿರಿನ ಬೆಳಿಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಬರ್ತದೆ. ಯಾದಗಿರಿಯಿಂದ ಮುಂದೆ ರಾಯಚೂರು ಆರು ಗಂಟೆ ಐವತ್ಮೂರು ನಿಮಿಷಕ್ಕೆ, ಮಂತ್ರಾಲಯವನ್ನ ಬೆಳಿಗ್ಗೆ ಏಳು ಗಂಟೆ ಎಂಟು ನಿಮಿಷಕ್ಕೆ, ಹೀಗೆ ಮುಂದೆ ಬೆಂಗಳೂರಿನ ಹೋಗುವಾಗ ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿ ನೀವು ತಲುಪ್ತೀರಾ. ಬೆಳಿಗ್ಗೆ ಬೇಗ ಹೊರಟು ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿ ನೀವು ತಲುಪ್ತೀರಾ ಬೆಂಗಳೂರಿನ. ಶುಕ್ರವಾರ ಒಂದೇ ಇರೋದಿಲ್ಲ, ಬೇರೆ ಎಲ್ಲ ದಿವಸ ಕೂಡ ಈ ರೈಲು ಇರ್ತದೆ. ಯಾದಗಿರಿಯಿಂದ ಅದರ ಟಿಕೆಟ್ ಪ್ರೈಸ್ ಎಷ್ಟು ಇರಲಿದೆ ಅನ್ನೋದ್ರ ಬಗ್ಗೆ ಇದುವರೆಗೆ ಮಾಹಿತಿ ಸಿಕ್ಕಿಲ್ಲ. ಟಿಕೆಟ್ ಬುಕಿಂಗ್ ಇದರದ್ದು ಇನ್ನೂ ಓಪನ್ ಆಗಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಇದರ ಬುಕಿಂಗ್ ಕೂಡ ಓಪನ್ ಆಗ್ತದೆ. ಬೆಳಿಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಯಾದಗಿರಿಯಿಂದ ಹೊರಟು ಬೆಂಗಳೂರಿಗೆ ಬರುವಾಗ ಮಧ್ಯಾಹ್ನ ಎರಡು ಗಂಟೆ ಆಗಿರ್ತದೆ. ಈ ರೀತಿಯಲ್ಲಿ ಯಾದಗಿರಿಯಿಂದ ಬೆಂಗಳೂರು ವೇಳಾಪಟ್ಟಿ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಟರ್ನ್ ಬರೋದ್ರ ಬಗ್ಗೆ ಕೂಡ ನೋಡಿ ಬಿಡೋಣ. ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಬೆಂಗಳೂರಿಂದ ಹೊರಡ್ತದೆ S M V T Bengaluru railway ಸ್ಟೇಷನ್ನಿಂದ. ಹೀಗೆ ನೀವು ಮಂತ್ರಾಲಯವನ್ನು ಹೋಗಿ ತಲುಪುವಾಗ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷ ಆಗಿರ್ತದೆ. ರಾಯಚೂರಿನ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೋಗಿ ತಲುಪಿದರೆ ನೀವು ಯಾದಗಿರಿನ ತಲುಪುವಾಗ ರಾತ್ರಿ ಒಂಬತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಆಗಿರ್ತದೆ. ಅದೇ ನೀವು ಕಲಬುರಗಿನ ಹೋಗಿ ತಲುಪುವಾಗ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿರ್ತದೆ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ. ಬೆಂಗಳೂರಿಂದ ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ಯಾದಗಿರಿನ ಬಂದು ತಲುಪುವಾಗ ರಾತ್ರಿ ಒಂಬತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಆಗಲಿದೆ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಟಿಕೆಟ್ ಬುಕಿಂಗ್ ಏನಾದರೂ ಓಪನ್ ಆದರೆ ಅದರ ಟಿಕೆಟ್ ದರ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಈ ರೀತಿಯಲ್ಲಿ ಅದರ ಸದ್ಯಕ್ಕೆ ಈ ವೇಳಾಪಟ್ಟಿ ಇರಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇನ್ನು ಮುಂದೆ ನೀವು ಯಾದಗಿರಿಯಿಂದ ವಂದೇ ಭಾರತ್ ರೈಲಲ್ಲಿ ಹೋಗ್ಬೇಕಂತಿದ್ರೆ ಈ ರೈಲಿನ ಮೂಲಕವೇ ಹೋಗ್ಬೋದಾಗಿದೆ. ಇದಲ್ಲದೆ ಕೂಡ ಇನ್ನು ಬೇರೆ ರೈಲ್ಗಳಿದ್ದಾವೆ, ಅದ್ರ ಮೂಲಕ ಕೂಡ ಹೋಗ್ಬೋದು. ವಂದೇ ಭಾರತಲ್ಲಿ ಹೋಗ್ಬೇಕಂತಿದ್ರೆ ಈ ರೈಲಿನ ಮೂಲಕ ಹೋಗ್ಬೋದು ನೀವಿನ್ನು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ.